ಅಟ್ ನೈನ್ ಅಲ್ಲಿ ಇವತ್ತು ಇಡೀ ದಿನದ ಪ್ರಮುಖ ಬೆಳವಣಿಗೆಗಳ ವಿಶೇಷ ವರದಿಗಳನ್ನ ತೋರಿಸ್ತೀವಿ. ಆದ್ರೆ ಅದಕ್ಕೂ ಮೊದಲು ರಾಜ್ಯ, ದೇಶ ಹಾಗೂ ವಿದೇಶಗಳಲ್ಲಿ ನಡೆದ ಪ್ರಮುಖ ಸುದ್ದಿಯನ್ನ ಟಾಪ್ ಏಟೀನ್ ಸುದ್ದಿಯಲ್ಲಿ ನೋಡೋಣ. ಬಿಹಾರ ವಿಧಾನಸಭೆ ಚುನಾವಣೆಯಲ್ಲಿ ರಾಷ್ಟ್ರೀಯ ಪ್ರಜಾಸತ್ತಾತ್ಮಕ ಒಕ್ಕೂಟಕ್ಕೆ ಮಹಾಜಯ ಸಿಕ್ಕಿದೆ. ಬಿಹಾರ ರಾಜಕೀಯ ಇತಿಹಾಸದಲ್ಲಿ ಅತಿ ದೊಡ್ಡ ಪಕ್ಷವಾಗಿ ಬಿಜೆಪಿ ಹೊರಹೊಮ್ಮಿದೆ. ಬಿಹಾರದ ಮತ ಎಣಿಕೆ ಪೂರ್ಣವಾಗಿದ್ದು ಬಿಜೆಪಿ ಎಂಬತ್ತೊಂಬತ್ತು ಸೀಟುಗಳನ್ನು ಗೆದ್ದಿದೆ. ಬಿಜೆಪಿ ಮೈತ್ರಿ ಪಕ್ಷ ಜೆಡಿಯು ಎಂಬತ್ತೈದು ಸೀಟುಗಳನ್ನು ಗೆದ್ದುಕೊಂಡಿದೆ. ಎನ್ಡಿಎ ಮೈತ್ರಿಕೂಟದಲ್ಲಿರುವ ಚಿರಾಗ್ ಪಾಸ್ವಾನ್ ನೇತೃತ್ವದ ಲೋಕ ಜನಶಕ್ತಿ ಪಕ್ಷಕ್ಕೆ ಹತ್ತೊಂಬತ್ತು ಸೀಟುಗಳು ಸಿಕ್ಕಿದ್ರೆ ಹಿಂದೂಸ್ತಾನ್ ಆವಾಮ್ ಮೋರ್ಚಾ ಪಕ್ಷಕ್ಕೆ ಐದು ಸೀಟು ಪಡೆದುಕೊಂಡಿದೆ. ಒಟ್ಟಾರೆ ಎನ್ಡಿಎ ಮೈತ್ರಿಕೂಟ ಇನ್ನೂರ ನಲವತ್ಮೂರು ಕ್ಷೇತ್ರಗಳ ಪೈಕಿ ಇನ್ನೂರ ನಾಲ್ಕು ಸ್ಥಾನಗಳಲ್ಲಿ ಜಯ ಭೇರಿ ಬಾರಿಸಿ ಇತಿಹಾಸ ನಿರ್ಮಿಸಿದೆ. ಎರಡು ಸಾವಿರದ ಇಪ್ಪತ್ತರಲ್ಲಿ ಬಿಜೆಪಿ ಎಪ್ಪತ್ನಾಲ್ಕು ಕ್ಷೇತ್ರಗಳಲ್ಲಿ ಗೆದ್ದಿತ್ತು. ಜೆಡಿಯು ಎರಡು ಸಾವಿರದ ಇಪ್ಪತ್ತರಲ್ಲಿ ನಲವತ್ಮೂರು ಕ್ಷೇತ್ರಗಳನ್ನ ಗೆದ್ದಿತ್ತು. ಬಿಹಾರ ವಿಧಾನಸಭೆ ಚುನಾವಣೆಯಲ್ಲಿ ಮಹಾಗಠಬಂಧನ್ ಪಕ್ಷಗಳು ಹೀನಾಯ ಸೋಲು ಅನುಭವಿಸಿವೆ. ಎರಡು ಸಾವಿರದ ಇಪ್ಪತ್ತರಲ್ಲಿ ಕಾಂಗ್ರೆಸ್ ಪಕ್ಷ ಹತ್ತೊಂಬತ್ತು ಕ್ಷೇತ್ರಗಳಲ್ಲಿ ಗೆಲುವು ಸಾಧಿಸಿತ್ತು. ಈಗ ಕಾಂಗ್ರೆಸ್ ಬರೀ ಆರು ಕ್ಷೇತ್ರಗಳಲ್ಲಿ ಮಾತ್ರ ಗೆಲುವು ಸಾಧಿಸಿದೆ. ಇನ್ನು ಎರಡು ಸಾವಿರದ ಇಪ್ಪತ್ತರಲ್ಲಿ ತೇಜಸ್ವಿ ಯಾದವ್ ಅವರ ಆರ್ಜೆಡಿ ಪಕ್ಷ ಎಪ್ಪತ್ತೈದು ಕ್ಷೇತ್ರಗಳಲ್ಲಿ ಗೆದ್ದಿತ್ತು. ಈಗ ಬರೀ ಇಪ್ಪತ್ತೈದು ಕ್ಷೇತ್ರಗಳಿಗೆ ತೃಪ್ತಿ ಪಟ್ಟುಕೊಂಡಿದೆ. ಇನ್ನು ಅಸಾದುದ್ದೀನ್ ಓವೈಸಿ ನೇತೃತ್ವದ ಎಐಎಂಐಎಂ ಪಕ್ಷ ಬಿಹಾರದಲ್ಲಿ ಎರಡು ಸಾವಿರದ ಇಪ್ಪತ್ತರಲ್ಲಿ ಗೆದ್ದಿದ್ದ ಐದು ಮುಸ್ಲಿಂ ಬಾಹುಳ್ಯ ಇರುವ ಕ್ಷೇತ್ರಗಳನ್ನ ಈ ಸಲಾನು ಉಳಿಸಿಕೊಂಡಿದೆ. ಇದನ್ನ ಹೊರತುಪಡಿಸಿದ್ರೆ ಸಿಪಿಐ, ಸಿಪಿಐಎಂ ಸೇರಿದಂತೆ ಪಕ್ಷೇತರ ಅಭ್ಯರ್ಥಿಗಳು ಒಂಬತ್ತು ಕ್ಷೇತ್ರಗಳಲ್ಲಿ ಗೆಲುವು ಕಂಡಿದ್ದಾರೆ. ಬಿಹಾರ ರಾಜ್ಯದಲ್ಲಿ ಈ ಸಲ ಹೊಸ ಯುವ ನಾಯಕನ ಉದಯವಾಗಿದೆ. ಅದೇ ಚಿರಾಗ್ ಪಾಸ್ವಾನ್. ಎರಡು ಸಾವಿರದ ಇಪ್ಪತ್ತರ ಚುನಾವಣೆಯಲ್ಲಿ ಕೇವಲ ಒಂದು ಸ್ಥಾನವನ್ನ ಗೆದ್ದಿದ್ದ ಎಲ್ಜೆಪಿ ಪಕ್ಷ ಇವತ್ತು ಹತ್ತೊಂಬತ್ತು ಸ್ಥಾನಗಳಲ್ಲಿ ಜಯಭೇರಿ ಬಾರಿಸಿ ಎಲ್ಲರ ಹುಬ್ಬೇರಿಸುವಂತೆ ಮಾಡಿದೆ. ಅಚ್ಚರಿ ಅಂದ್ರೆ ಸೀಟು ಹಂಚಿಕೆ ವೇಳೆ ಚಿರಾಗ್ ಪಾಸ್ವಾನ್ ಪಕ್ಷಕ್ಕೆ ಬಿಜೆಪಿ ಕೇವಲ ಇಪ್ಪತ್ತ ಒಂಬತ್ತು ಕ್ಷೇತ್ರಗಳನ್ನ ಬಿಟ್ಟುಕೊಟ್ಟಿತ್ತು. ಈ ಕ್ಷೇತ್ರಗಳ ಪೈಕಿ ಎಲ್ಜೆಪಿ ಹತ್ತೊಂಬತ್ತು ಕ್ಷೇತ್ರಗಳಲ್ಲಿ ಗೆಲುವನ್ನ ಸಾಧಿಸಿದೆ. ಮೋದಿಯ ಹನುಮಾನ್ ಅಂತಾನೆ ಚಿರಾಗ್ ಪಾಸ್ವಾನ್ಗೆ ಜನ, ರಾಜಕಾರಣಿಗಳು ಬೆನ್ನು ತಟ್ಟಿಸಿದ್ದಾರೆ. ಒಂದ್ ಕಡೆ ಬಿಹಾರ ಮತ ಎಣಿಕೆ ನಡೀತಾ ಇದೆ, ಇನ್ನೊಂದ್ ಕಡೆ ಇವತ್ತು ಮಾಜಿ ಪ್ರಧಾನಿ ಜವಾಹರ್ಲಾಲ್ ನೆಹರು ಅವರ ಜನ್ಮದಿನ. ಇಂತಹ ಪ್ರಮುಖ ದಿನದಂದೇ ರಾಹುಲ್ ಗಾಂಧಿ ಮತ್ತು ಪ್ರಿಯಾಂಕಾ ವಾದ್ರಾ ಇಬ್ಬರು ಕೂಡ ವಿದೇಶಕ್ಕೆ ಹಾರಿದ್ದಾರೆ. ರಾಹುಲ್ ಗಾಂಧಿ ಲಂಡನ್ ಪ್ರವಾಸದಲ್ಲಿ ಇದ್ರೆ ಪ್ರಿಯಾಂಕಾ ವಾದ್ರಾ ನ್ಯೂಯಾರ್ಕ್ ಪ್ರವಾಸದಲ್ಲಿದ್ದಾರೆ. ರಾಹುಲ್, ಪ್ರಿಯಾಂಕಾ ವಾದ್ರಾ ಇಲ್ಲದೆ ಇವತ್ತು ನೆಹರು ಸಮಾಧಿ ಜಾಗಕ್ಕೆ ತೆರಳಿ ಸೋನಿಯಾ ಗಾಂಧಿ, ಕಾಂಗ್ರೆಸ್ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಪುಷ್ಪ ನಮನ ಸಲ್ಲಿಸಿದರು. ಬಿಹಾರ ಚುನಾವಣೆ ಜೊತೆಗೆ ನಡೆದ ಏಳು ರಾಜ್ಯಗಳ ಎಂಟು ವಿಧಾನಸಭಾ ಕ್ಷೇತ್ರಗಳ ಉಪಚುನಾವಣಾ ಫಲಿತಾಂಶ ಹೊರಬಿದ್ದಿದೆ. ಜಮ್ಮು ಕಾಶ್ಮೀರದ ಬುದ್ಗಾಮ್ ಪಿಡಿಪಿ ಪಕ್ಷದ ಅಭ್ಯರ್ಥಿ ಸೈಯದ್ ಅಜೀರ್ ಗೆಲುವು ಸಾಧಿಸಿದ್ದಾರೆ. ನಗ್ರೋಟಾದಲ್ಲಿ ಬಿಜೆಪಿಯ ದೇವಯಾನಿ ರಾಣಾ ಗೆದ್ದಿದ್ದಾರೆ. ಜಾರ್ಖಂಡ್ನಲ್ಲಿ ಜೆಎಂಎಂ ಪಕ್ಷದ ಸೋಮೇಶ್ ಗೆದ್ದಿದ್ರೆ ಮಿಜೋರಾಂದ ಡಂಪಾದಲ್ಲಿ ಎಂಎನ್ಎಫ್ ಪಕ್ಷದ ಲಾಲ್ ತಂಗ್ ಗೆಲುವು ಸಾಧಿಸಿದ್ದಾರೆ. ಒಡಿಶಾದ ನೌಪದಾದಲ್ಲಿ ಬಿಜೆಪಿ ಗೆದ್ದಿದ್ರೆ ಪಂಜಾಬ್ನ ಥಾರ್ನ್ ತರನ್ ಕ್ಷೇತ್ರದಲ್ಲಿ ಎಎಪಿ ಗೆದ್ದಿದೆ. ರಾಜಸ್ಥಾನದಂತಹ ಕ್ಷೇತ್ರದಲ್ಲಿ ಕಾಂಗ್ರೆಸ್ನ ಪ್ರಮೋದ ಜೈನ್ ಗೆದ್ದಿದ್ರೆ ತೆಲಂಗಾಣದ ಜುಬ್ಲಿ ಹಿಲ್ಸ್ ಕ್ಷೇತ್ರದಲ್ಲೂ ಕಾಂಗ್ರೆಸ್ನ ನವೀನ್ ಯಾದವ್ ಗೆಲುವನ್ನ ಸಾಧಿಸಿದ್ದಾರೆ.
ದೆಹಲಿಯ ಕೆಂಪುಕೋಟೆ ಸಮೀಪದಲ್ಲಿ ಕಾರು ಸ್ಫೋಟ ನಡೆಸಿದ ಉಗ್ರ ಡಾಕ್ಟರ್ ಉಮರ್ ನಬಿ ಮನೆಯನ್ನ ಭದ್ರತಾ ಪಡೆಗಳು ಧ್ವಂಸ ಮಾಡಿವೆ. ದಕ್ಷಿಣ ಕಾಶ್ಮೀರದ ಪುಲ್ವಾಮಾದ ಕ್ವೆಲ್ ಗ್ರಾಮದಲ್ಲಿರೋ ಮನೆಯನ್ನ ಭದ್ರತಾ ಪಡೆಗಳು ಧ್ವಂಸಗೊಳಿಸಿವೆ. ಉಗ್ರರ ವಿರುದ್ಧದ ಬಲವಾದ ಸಂದೇಶ ಕೊಡೋದಕ್ಕೆ ಮನೆಯನ್ನ ಕೆಡವಲಾಗಿದೆ. ಇನ್ನು ಉಗ್ರ ಉಮರ್ ಧ್ವಂಸ ಮಾಡೋ ವೇಳೆ ಮನೆಯಲ್ಲಿದ್ದ ಉಮರ್ ನಬಿ ಕುಟುಂಬಸ್ಥರನ್ನು ಹೊರಹಾಕಲಾಗಿದೆ. ದೆಹಲಿ ಕಾರು ಸ್ಫೋಟದಲ್ಲಿ ಹದಿಮೂರು ಜನರ ಸಾವಿಗೆ ಕಾರಣವಾಗಿದ್ದು ವೈಟ್ ಕಾಲರ್ ಉಗ್ರರು. ವೈದ್ಯರಾಗಿ ಮೆಡಿಕಲ್ ಪ್ರೊಫೆಸರ್ ಆಗಿದ್ದವರೇ ಸ್ಫೋಟಕ್ಕೆ ಸಂಚು ರೂಪಿಸಿದ್ರು. ಇವರಿಗೆಲ್ಲ ಫರೀದಾಬಾದ್ನ ಅಲ್ ಫಲಾ ವಿಶ್ವವಿದ್ಯಾಲಯವೇ ಅಡ್ಡೆಯಾಗಿತ್ತು. ಇವತ್ತು ನಡೆದ ದೊಡ್ಡ ಬೆಳವಣಿಗೆಯಲ್ಲಿ ಭಾರತೀಯ ವಿಶ್ವವಿದ್ಯಾಲಯಗಳ ಸಂಘವು ಅಲ್ ಫಲಾಹ್ ವಿಶ್ವವಿದ್ಯಾಲಯದ ಸದಸ್ಯತ್ವವನ್ನೇ ಅಮಾನತುಗೊಳಿಸಿದೆ. ಇನ್ಮುಂದೆ ಎಐಯು ಸಂಸ್ಥೆಯ ಹೆಸರು ಮತ್ತು ಲೋಗೋವನ್ನ ಎಲ್ಲೂ ಬಳಸದಂತೆ ಅಲ್ ಫಲಾ ಯೂನಿವರ್ಸಿಟಿಗೆ ಸೂಚನೆ ನೀಡಲಾಗಿದೆ. ನವೆಂಬರ್ ಕ್ರಾಂತಿ ಸಂಪುಟ ಪುನಾರಚನೆ ಚರ್ಚೆಯ ಬೆನ್ನಲ್ಲೇ ಮುಖ್ಯಮಂತ್ರಿ ಸಿದ್ದರಾಮಯ್ಯ ದೆಹಲಿಗೆ ಹೋಗ್ತಿದ್ದಾರೆ. ಬಿಹಾರ ಎಲೆಕ್ಷನ್ ಮುಗಿದ ಕೂಡಲೇ ಸಂಪುಟ ಪುನಾರಚನೆ ಬಗ್ಗೆ ಹೈಕಮಾಂಡ್ ಭೇಟಿಯಾಗಿ ಚರ್ಚೆ ಮಾಡ್ತೀನಿ ಅಂದಿದ್ರು. ಇದೀಗ ಸಿಎಂ ದೆಹಲಿಗೆ ಹೋಗ್ತಾ ಇರೋದು ಕುತೂಹಲ ಕೆರಳಿಸಿದೆ. ಮೂರು ದಿನದ ಪ್ರವಾಸದಲ್ಲಿ ಹೈಕಮಾಂಡ್ ನಾಯಕರನ್ನ ಭೇಟಿಯಾಗಲಿದ್ದು, ಹಿರಿಯ ವಕೀಲ ಕಪಿಲ್ ಸಿಬಲ್ ಪುಸ್ತಕ ಬಿಡುಗಡೆ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾರೆ. ಜೊತೆಗೆ ಕೇಂದ್ರ ಸಚಿವರುಗಳ ಭೇಟಿಗೂ ಸಿಎಂ ಸಮಯ ಕೇಳಿದ್ದಾರೆ. ಕೊಪ್ಪಳ, ವಿಜಯನಗರ, ರಾಯಚೂರು ಹಾಗೂ ಬಳ್ಳಾರಿ ಜಿಲ್ಲೆಯ ರೈತರಿಗೆ ಹಿಂಗಾರು ಬೆಳೆಗೆ ನೀರು ಸಿಗಲ್ಲ. ಇವತ್ತು ಜಲಸಂಪನ್ಮೂಲ ಸಚಿವರು ಆಗಿರುವ ಡಿಕೆ ಶಿವಕುಮಾರ್ ಅವರೇ ಹಿಂಗಾರು ಬೆಳೆಗೆ ನೀರು ಕೊಡಲ್ಲ ಅಂತ ಹೇಳಿದ್ರು. ಟಿಬಿ ಡ್ಯಾಂಗಿರುವ ಕ್ರಸ್ಟ್ ಗೇಟ್ಗಳು ಹಾಳಾಗಿದ್ದು ಬದಲಿಸಬೇಕು, ಜೊತೆಗೆ ಕೆರೆ ಕಟ್ಟೆಗಳನ್ನು ತುಂಬಿಸಲು ಬೇಸಿಗೆಗೆ ಕುಡಿಯುವ ನೀರು ಒದಗಿಸಬೇಕು. ಹೀಗಾಗಿ ಹಿಂಗಾರು ಬೆಳೆಗೆ ನೀರು ಬಿಡಲ್ಲ ಅಂತ ಡಿಕೆ ಶಿವಕುಮಾರ್ ಸ್ಪಷ್ಟನೆ ಕೊಟ್ಟರು. ರಸ್ತೆ ಗುಂಡಿ ಮೂಲಭೂತ ಸೌಕರ್ಯದ ಬಗ್ಗೆ ಕಿಡಿಕಾರಿದ್ದ ಉದ್ಯಮಿ ಮೋಹನ್ ದಾಸ್ ಪೈ ಇದೀಗ ಡಿಕೆಶಿ ಹಾಗೂ ಸರ್ಕಾರಕ್ಕೆ ಧನ್ಯವಾದ ಹೇಳಿದ್ದಾರೆ. ಈ ಬಗ್ಗೆ ಟ್ವೀಟ್ ಮಾಡಿರೋ ಅವರು, ವೈಟ್ ಟ್ಯಾಪಿಂಗ್ ಕಾಮಗಾರಿ ಕೆಲಸ ವೇಗವಾಗಿ ಆಗ್ತಾ ಇದೆ, ನಿಮ್ಮ ನಾಯಕತ್ವದಿಂದ ಸಾಧ್ಯವಾಗಿದೆ ಅಂತ ಹಾಡಿ ಹೊಗಳಿದ್ದಾರೆ. ಇನ್ನೊಂದು ಕಡೆ ಬಯೋಕಾನ್ ಮುಖ್ಯಸ್ಥೆ ಕಿರಣ್ ಮಜುಂದಾರ್ ಶಾ ಕೂಡ ಬೆಂಗಳೂರಲ್ಲಿ ಬದಲಾವಣೆಯ ಪರ್ವ ಶುರುವಾಗಿದೆ. ಕಸ ಸಮಸ್ಯೆ ಮತ್ತು ಗುಂಡಿಗಳಲ್ಲಿ ಕುಸಿದು ಹೋಗ್ತಾ ಇದ್ದ ಬೆಂಗಳೂರನ್ನ ಮೇಲೆತ್ತುವಲ್ಲಿ ಡಿಕೆ ಶಿವಕುಮಾರ್ ನಾಯಕತ್ವ ಪ್ರಮುಖ ಪಾತ್ರ ವಹಿಸಿದೆ ಅಂತ ಅಭಿನಂದಿಸಿದ್ದಾರೆ. ತಮಿಳುನಾಡಲ್ಲಿ ವಾಯುಪಡೆಯ ತರಬೇತಿ ವಿಮಾನ ಅಪಘಾತಕ್ಕೀಡಾಗಿದೆ. ಚೆಂಗಲ್ಪಟ್ಟು ಜಿಲ್ಲೆಯ ತಿರುಪೊರೂರು ಬಳಿ ಹಾರಾಟ ಮಾಡ್ತಾ ಇದ್ದ ವಿಮಾನ ಭೂಮಿಗೆ ಅಪ್ಪಳಿಸಿದೆ. ಅದೃಷ್ಟವಶಾತ್ ಪೈಲಟ್ ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಘಟನೆ ಸಂಬಂಧ ವಾಯುಪಡೆಯ ಅಧಿಕಾರಿಗಳು ತನಿಖೆ ಮಾಡ್ತಿದ್ದಾರೆ. ತಾಂತ್ರಿಕ ಸಮಸ್ಯೆಯಿಂದ ಲಘು ವಿಮಾನವೊಂದು ಹೆದ್ದಾರಿಯಲ್ಲಿ ತುರ್ತು ಭೂಸ್ಪರ್ಶ ಮಾಡಿದೆ. ಕಳೆದ ರಾತ್ರಿ ತಮಿಳುನಾಡಿನ ಪುದುಕೊಟ್ರೈ ಜಿಲ್ಲೆಯ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಖಾಸಗಿ ತರಬೇತಿ ವಿಮಾನವೊಂದು ತುರ್ತು ಭೂಸ್ಪರ್ಶ ಮಾಡಿದೆ. ಹಾರಾಟದ ವೇಳೆ ವಿಂಡ್ಶೀಲ್ಡ್ ಬಿರುಕು ಬಿಟ್ಟ ಕಾರಣಕ್ಕೆ ವಿಮಾನ ಹೆದ್ದಾರಿ ಮೇಲೆಯೇ ಇಳಿದಿದೆ. ಮಕ್ಕಳ ದಿನಾಚರಣೆ ಹಿನ್ನೆಲೆ ರಾಷ್ಟ್ರಪತಿ ದ್ರೌಪದಿ ಮುರ್ಮು ಇವತ್ತು ಮಕ್ಕಳ ಜೊತೆ ಕಾಲ ಕಳೆದಿದ್ದಾರೆ. ದೆಹಲಿಯ ರಾಷ್ಟ್ರಪತಿ ಭವನದಲ್ಲಿ ಮಕ್ಕಳಿಗಾಗಿ ವಿಶೇಷ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಮಕ್ಕಳ ಜೊತೆ ರಾಷ್ಟ್ರಪತಿ ದ್ರೌಪದಿ ಮುರ್ಮು ಸಂವಾದ ಮಾಡಿದ್ರು. ಉತ್ತಮ ಭವಿಷ್ಯ ರೂಪಿಸಿಕೊಳ್ಳುವ ಬಗ್ಗೆ ಮಕ್ಕಳಿಗೆ ತಿಳಿಸಿದ್ರು. ಇದೇ ವೇಳೆ ರಾಷ್ಟ್ರಪತಿಗೆ ಮಕ್ಕಳು ಗಿಫ್ಟ್ ಕೊಟ್ಟರು.
ಉಕ್ರೇನ್ ಮೇಲೆ ರಷ್ಯಾ ಪಡೆಗಳಿಂದ ಭೀಕರ ವೈಮಾನಿಕ ದಾಳಿಯಾಗಿದೆ. ಕೀವ್ ನಗರದ ಮೇಲೆ ಬೃಹತ್ ಡ್ರೋನ್ಗಳು ಮತ್ತು ಕ್ಷಿಪಣಿಗಳ ದಾಳಿಯಾಗಿದ್ದು ನಾಲ್ವರು ಮೃತಪಟ್ಟಿದ್ದಾರೆ, ಹನ್ನೊಂದಕ್ಕೂ ಹೆಚ್ಚು ಮಂದಿ ಗಾಯಗೊಂಡಿದ್ದಾರೆ. ಕೀವ್ ನಗರದಾದ್ಯಂತ ನೀರು, ವಿದ್ಯುತ್ ಸಂಪರ್ಕ ಕಟ್ಟಾಗಿದ್ದು ಜನ ಪರದಾಡ್ತಿದ್ದಾರೆ. ಇಂಡೋನೇಷ್ಯಾದ ಮಧ್ಯ ಜಾವಾ ಪ್ರಾಂತ್ಯದ ಕೆಲವು ಭಾಗಗಳಲ್ಲಿ ದೊಡ್ಡ ಪ್ರಮಾಣದ ಭೂಕುಸಿತ ಸಂಭವಿಸಿದೆ. ಘಟನೆಯಲ್ಲಿ ಇಬ್ಬರು ಸಾವನ್ನಪ್ಪಿದ್ದಾರೆ, ಹಾಗೆಯೇ ಇಪ್ಪತ್ತೊಂದು ಜನ ಕಾಣೆಯಾಗಿದ್ದಾರೆ. ಭೂಕುಸಿತ ಅವಶೇಷಗಳಡಿ ಸಿಲುಕಿದವರ ರಕ್ಷಣೆಗೆ ರಕ್ಷಣಾ ಪಡೆಗಳು ಕಾರ್ಯಾಚರಣೆಯನ್ನ ಮುಂದುವರೆಸಿವೆ. ಬಂಗಾಳ ಕೊಲ್ಲಿಯಲ್ಲಿ ಚಂಡಮಾರುತ ಸೃಷ್ಟಿಯಾಗಿದ್ದು ತಮಿಳುನಾಡಲ್ಲಿ ಭಾರೀ ಮಳೆಯಾಗ್ತಿದೆ. ಚೆನ್ನೈ, ಕೊಯಮತ್ತೂರು, ಪುದುಚೇರಿ ಹಾಗೆಯೇ ಕಾರೈಕಲ್, ನಾಗಪಟ್ಟಣಂನಲ್ಲಿ ಜೋರು ಮಳೆಯಾಗ್ತಾ ಇದೆ. ಎರಡು ದಿನ ಯೆಲ್ಲೋ ಅಲರ್ಟ್ ಅನ್ನು ಘೋಷಿಸಲಾಗಿದೆ. ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಬರೆದಿರೋ ನೀರಿನ ಹೆಜ್ಜೆ ಪುಸ್ತಕವನ್ನ ವಿಧಾನಸೌಧದಲ್ಲಿ ಸಿಎಂ ಸಿದ್ದರಾಮಯ್ಯ ಬಿಡುಗಡೆ ಮಾಡಿದ್ರು. ರಾಜ್ಯದ ಜಲ ಸಂಪನ್ಮೂಲ ಸಮಸ್ಯೆಗಳು, ಸವಾಲುಗಳು, ನೀರಿನ ನಿರ್ವಹಣೆಗೆ ಭವಿಷ್ಯದ ಯೋಜನೆಗಳ ಬಗ್ಗೆ ಈ ನೀರಿನ ಹೆಜ್ಜೆ ಕೃತಿಯಲ್ಲಿ ವಿವರಣೆಗಳಿವೆ. ಟೀಂ ಇಂಡಿಯಾ ಕ್ರಿಕೆಟ್ನ ಯುವ ಆಟಗಾರ ಹದಿನಾಲ್ಕು ವರ್ಷದ ವೈಭವ್ ಸೂರ್ಯವಂಶಿ ಹೊಸ ದಾಖಲೆ ಬರೆದಿದ್ದಾರೆ. ಹದಿನೇಳು ಬಾಲಿಗೆ ಅರ್ಧ ಶತಕ, ಮೂವತ್ತೆರಡು ಬಾಲಿಗೆ ಸೆಂಚುರಿ, ನಲವತ್ತೆರಡು ಬಾಲ್ಗೆ ಒಟ್ಟು ಹದಿನೈದು ಸಿಕ್ಸರ್ ಸೇರಿದಂತೆ ಒಟ್ಟು ನೂರ ನಲವತ್ನಾಲ್ಕು ರನ್ ಬಾರಿಸಿ ಇತಿಹಾಸವನ್ನ ನಿರ್ಮಿಸಿದ್ದಾರೆ. ದೋಹಾದಲ್ಲಿ ನಡೆದ Asia Cup Rising Star T twenty ಟೂರ್ನಿಯಲ್ಲಿ ಭಾರತ ಯುನೈಟೆಡ್ ಅರಬ್ ವಿರುದ್ಧ ಈ ದಾಖಲೆ ಬರೆದಿದ್ದಾರೆ. ಉಳಿದ ಪ್ರಮುಖ ವಿದ್ಯಮಾನಗಳನ್ನು ವಿಸ್ತೃತವಾಗಿ ನೋಡೋಣ. ರಾಷ್ಟ್ರ ರಾಜಕಾರಣದ ದಿಕ್ಸೂಚಿ ಬದಲಿಸೋ ಚುನಾವಣೆ ಅಂತಾನೆ ಬಿಂಬಿತವಾಗಿದ್ದ ಬಿಹಾರ ಚುನಾವಣಾ ಫಲಿತಾಂಶ ಹೊರಬಿದ್ದಿದೆ. ಇಲ್ಲಿವರೆಗಿನ ಮತ ಎಣಿಕೆಯಲ್ಲಿ ಎನ್ಡಿಎ ಮೈತ್ರಿಕೂಟ ಇನ್ನೂರ ನಾಲ್ಕು ಕ್ಷೇತ್ರಗಳಲ್ಲಿ ಗೆದ್ದು ಬೀಗಿದೆ. ಮಹಾಗಠಬಂಧನ್ ಬರೀ ಮೂವತ್ನಾಲ್ಕು ಕ್ಷೇತ್ರಗಳಿಗೆ ತೃಪ್ತಿ ಪಟ್ಟುಕೊಂಡಿದೆ. ಬಿಹಾರ ಜನ ಮತ್ತೆ ಮೋದಿ, ನಿತೀಶ್ಗೆ ಜೈ ಅಂದಿದ್ಯಾಕೆ, ಕಾಂಗ್ರೆಸ್ ತೇಜಸ್ವಿಗೆ ಕೈ ಕೊಟ್ಟಿದ್ಯಾಕೆ ಅನ್ನೋದನ್ನ ನೋಡೋಣ.
ಗೌತಮ ಬುದ್ಧ ಜನಿಸಿದ ಬಿಹಾರದಲ್ಲಿ ಎನ್ಡಿಎ ಪಕ್ಷಗಳ ಒಕ್ಕೂಟ ಸರ್ಕಾರ ರಚನೆ ಫೈನಲ್ ಆಗಿದೆ. ಸಮೀಕ್ಷೆಗಳು ಹೇಳಿದಂತೆ ಎನ್ಡಿಎ ಮೈತ್ರಿಕೂಟವೇ ಭಾರೀ ಬಹುಮತದಲ್ಲಿ ಗೆದ್ದು ಬೀಗುತ್ತಿವೆ. ಸಮೀಕ್ಷೆಗಳ ಲೆಕ್ಕವನ್ನೂ ಮೀರಿ ಈ ಸಲ ನರೇಂದ್ರ ಮೋದಿ ನಿತೀಶ್ ಕುಮಾರ್ ಜೋಡಿ ಡಬಲ್ ಸೆಂಚುರಿ ಬಾರಿಸಿದೆ. ಬಿಹಾರದ ಇತಿಹಾಸದಲ್ಲೇ ಫಸ್ಟ್ ಟೈಮ್, ಇದೇ ಫಸ್ಟ್ ಟೈಮ್ ಎನ್ಡಿಎ ಮೈತ್ರಿಕೂಟ ಇನ್ನೂರ ನಲವತ್ಮೂರು ಕ್ಷೇತ್ರಗಳ ಪೈಕಿ ಇನ್ನೂರಕ್ಕೂ ಹೆಚ್ಚು ಕ್ಷೇತ್ರಗಳನ್ನ ತನ್ನ ತೆಕ್ಕೆಗೆ ಹಾಕಿಕೊಂಡು ಹಿಸ್ಟ್ರಿ ನಿರ್ಮಿಸಿದ್ದು, ಬಿಜೆಪಿ ಜೆಡಿಯು ಕಾರ್ಯಕರ್ತರು ಪಟಾಕಿ ಸಿಡಿಸಿ ಸಿಹಿ ಹಂಚಿ ಕೇಸರಿ ಬಾವುಟ ಹಾರಿಸ್ತಾ ಜೈ ಹೋ ಬಿಜೆಪಿ, ಜೈ ಹೋ ಜೆಡಿಯು, ಜೈ ಜೈ ಎಲ್ಜೆಪಿ ಅಂತ ಸಂಭ್ರಮಾಚರಿಸುತ್ತಿದ್ದಾರೆ.
ಬಿಹಾರದಲ್ಲಿ ಈ ಸಲ ನಮ್ಮದೇ ಸರ್ಕಾರ ಅಂತ ಚುನಾವಣಾ ರ್ಯಾಲಿಯುದ್ದಕ್ಕೂ ಪ್ರಧಾನಿ ಮೋದಿ ಹೇಳಿದ್ದೇ ನಿಜವಾಗಿದೆ. ದೇಶಕ್ಕೆ ನರೇಂದ್ರ ಮೋದಿ ಪಿಎಂ, ಬಿಹಾರಕ್ಕೆ ನಿತೀಶ್ ಕುಮಾರ್ ಸಿಎಂ ಅನ್ನೋ ಅಮಿತ್ ಶಾ ಮಾತಿಗೆ ಬಿಹಾರ ಜನ ಮನ್ನಣೆ ಕೊಟ್ಟಿದ್ದಾರೆ. ಮೋದಿ ವಿಶ್ವನಾಯಕ, ಬಿಹಾರಕ್ಕೂ ಅವರೇ ಮಹಾನಾಯಕ ಅಂತ ಮೋದಿ ಹೆಸರಲ್ಲಿ ನಿತೀಶ್ ಕುಮಾರ್ ಕೇಳಿದ ಓಟುಗಳು ಜೆಡಿಯುಗೆ ವರದಾನವಾಗಿದೆ. ಮೋದಿಜಿ ಇದ್ರೆ ನಾನು, ಮೋದಿಜಿ ಇದ್ರೆ ನನ್ನ ಪಕ್ಷ ಅಂತಿದ್ದ ರಾಮ್ವಿಲಾಸ್ ಪಾಸ್ವಾನ್ ಪುತ್ರ ಚಿರಾಗ್ ಪಾಸ್ವಾನ್ಗೂ ಈ ಸಲ ಬಿಹಾರದ ಜನ ಬಹುಪರಾಕ್ ಹೇಳಿದ್ದು, ಬಿಜೆಪಿ ನೇತೃತ್ವದ ಎನ್ಡಿಎ ಮೈತ್ರಿಕೂಟಕ್ಕೆ ಇನ್ನೂರಕ್ಕೂ ಹೆಚ್ಚು ಸ್ಥಾನಗಳಲ್ಲಿ ಮತ ಕೊಟ್ಟು ಗೆಲುವು ಕೊಟ್ಟಿದ್ದಾರೆ ಜನ.
Modi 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 Narendra Modi.
ಬಿಹಾರದಲ್ಲಿ ಈ ಸಲ ನಮ್ಮದೇ ಸರ್ಕಾರ, ನಾನೇ ಮುಖ್ಯಮಂತ್ರಿ ಅಂತ ಸ್ವಯಂ ಘೋಷಣೆ ಮಾಡಿಕೊಂಡಿದ್ದ ಲಾಲು ಪುತ್ರ ತೇಜಸ್ವಿ ಯಾದವ್ ಆರ್ಜೆಡಿ ಪಕ್ಷ ಮಖಾಡೆ ಮಲಗಿದೆ. ಈ ಸಲ ಮಹಾಘಟಬಂಧನ್ ಅಧಿಕಾರಕ್ಕೆ ಬರುತ್ತೆ, ಕಾಂಗ್ರೆಸ್ ಕೈ ಹಿಡಿತಾರೆ ಅಂತ ಕನಸಿನ ಕೋಟೆ ಕಟ್ಕೊಂಡಿದ್ದ ರಾಹುಲ್ ಗಾಂಧಿ, ಮಲ್ಲಿಕಾರ್ಜುನ್ ಖರ್ಗೆ, ಪ್ರಿಯಾಂಕಾ ವಾದ್ರಾಗೆ ಬಿಹಾರ ಜನ ಕೈ ಕೊಟ್ಟಿದ್ದಾರೆ. ದೇಶದ ಹತ್ತಾರು ರಾಜ್ಯಗಳಲ್ಲಿ ಚುನಾವಣಾ ಸ್ಟ್ರಾಟಜಿ ಮಾಡ್ತಾ ಎಲೆಕ್ಷನ್ ಮಾಸ್ಟರ್ ಅಂತ ಹೆಸರಾಗಿದ್ದ ಪ್ರಶಾಂತ್ ಕಿಶೋರ್ ಪಕ್ಷವನ್ನ ಜನ ಅಡ್ರೆಸ್ ಇಲ್ಲದಂತೆ ಮಾಡಿದ್ದು. ಆರ್ಜೆಡಿ ಬಿಟ್ರೆ ಇನ್ಯಾವ ಪಕ್ಷಗಳೂ ಎರಡಂಕಿನೂ ಮುಟ್ಟಿಲ್ಲ. ಬಿಹಾರದಲ್ಲಿ ಎನ್ಡಿಎ ಕಮಾಲ್ ಮಾಡಿದ್ಹೇಗೆ? ಬಿಹಾರ ರಾಜಕೀಯ ಇತಿಹಾಸದಲ್ಲೇ ಬಿಜೆಪಿ ಜೆಡಿಯು ಸೇರಿದಂತೆ ಎನ್ಡಿಎ ಮೈತ್ರಿಕೂಟ ಸಾಧಿಸಿರುವ ಗೆಲುವು ಅತ್ಯಮೋಘ. ಅಷ್ಟಕ್ಕೂ ಬಿಹಾರದಲ್ಲಿ ಬಿಜೆಪಿ ಜೆಡಿಯು ಸೇರಿದಂತೆ ಎನ್ಡಿಎ ಮೈತ್ರಿಕೂಟಕ್ಕೆ ಜನ ಮನ್ನಣೆ ಕೊಟ್ಟಿದ್ಯಾಕೆ ಅಂತ ಮೊದಲು ನೋಡೋಣ. ಮಹಿಳೆಯರಿಗೆ ಪ್ರತಿ ತಿಂಗಳು ಹತ್ತು ಸಾವಿರ ಜೀವಿಕಾ ದೀದಿ ಹಣ ಕೊಡ್ತೀವಿ ಅಂತ ಎಲೆಕ್ಷನ್ ಹೊತ್ತಲ್ಲೇ ಮೊದಲ ಕಂತು ಹಾಕಿ ಮಹಿಳೆಯರ ಮನಗೆದ್ರು. ಬಿಹಾರದ ಎಲ್ಲಾ ಕುಟುಂಬಗಳಿಗೂ ಉಚಿತ ವಿದ್ಯುತ್ ಘೋಷಿಸಿ ಎಲ್ಲಾ ವರ್ಗದವರನ್ನ ಸೆಳೆದ್ರು. ಕೌಶಲ್ಯ ತರಬೇತಿ ಕೇಂದ್ರ ಸ್ಥಾಪಿಸಿ ಒಂದು ಕೋಟಿ ಯುವಕರಿಗೆ ಉದ್ಯೋಗ ಸೃಷ್ಟಿಸುವ ಭರವಸೆ ಕೊಟ್ಟು ಯುವಕರ ಮತವನ್ನ ಗಿಟ್ಟಿಸ್ಕೊಂಡ್ರು. ಕೈಗಾರಿಕೆ ಸ್ಥಾಪನೆ ಮಾಡ್ತೀವಿ, ನಾಲ್ಕು ಅಂತಾರಾಷ್ಟ್ರೀಯ ಏರ್ಪೋರ್ಟ್, ಏಳು ಎಕ್ಸ್ಪ್ರೆಸ್ ವೇ ಭರವಸೆ ಕೊಟ್ಟು ಹಾಲಿ ಉದ್ಯೋಗಸ್ಥರು ಉದ್ಯಮಿಗಳನ್ನೂ ಒಲಿಸ್ಕೊಂಡ್ರು. ರೈತರು ಬೆಳೆಯುವ ಎಲ್ಲಾ ಬೆಳೆಗೂ ಎಂಎಸ್ಪಿ ನೀಡುವ ಆಶ್ವಾಸನೆ ಕೊಟ್ಟು ಅನ್ನದಾತರ ವೋಟ್ ಗಿಟ್ಟಿಸ್ಕೊಂಡ್ರು. ರೈತರಿಗೆ ಕೊಡ್ತಿರೋ ಕಿಸಾನ್ ಸಮ್ಮಾನ್ ನಿಧಿಯನ್ನ ಒಟ್ಟು ಒಂಬತ್ತು ಸಾವಿರಕ್ಕೆ ಹೆಚ್ಚಳದ ಗ್ಯಾರಂಟಿ ಕೊಟ್ಟು ರೈತ ಕುಟುಂಬಗಳ ವೋಟ್ ಗಿಟ್ಟಿಸ್ಕೊಂಡ್ರು. ಸೀತಾಪುರಂ, ವಿಷ್ಣುಪಾದ, ಮಹಾಬೋಧಿ ಕಾರಿಡಾರ್ ಘೋಷಣೆ ಮಾಡಿ ಹಿಂದೂಗಳ ಮತವನ್ನ ಎನ್ಡಿಎ ಕೂಟದವರು ಭದ್ರ ಮಾಡಿಕೊಂಡ್ರು. ಪ್ರಧಾನಿ ಮೋದಿ, ನಿತೀಶ್, ಚಿರಾಗ್, ಜಿತಿನ್ ರಾಮ್ ಅವರ ಒಗ್ಗಟ್ಟು ಪ್ರದರ್ಶನವೂ ಜನರಿಗೆ ಒಪ್ಪಿಗೆ ಆಯಿತು. ಘಟಬಂಧನ್ ಒಳಜಗಳ ವಿವಾದದ ಮಾತುಗಳೇ ಬಂಡವಾಳ ಮಾಡಿಕೊಂಡಿದ್ದು ಎನ್ಡಿಎಗೆ ಬಿಹಾರದಲ್ಲಿ ಇಷ್ಟು ದೊಡ್ಡ ಗೆಲುವು ತಂದುಕೊಟ್ಟಿದೆ. ಬಿಹಾರದಲ್ಲಿ ಮಹಾಗಠಬಂಧನ್ ಮಖಾಡೆ ಮಲಗಿದ್ದೇಗೆ? ಬಿಹಾರ ಚುನಾವಣೆ ಘೋಷಣೆಯಾದ ಮರುಕ್ಷಣದಿಂದಲೇ ಮಹಾಗಠಬಂಧನ್ ನಾಯಕರ ಒಗ್ಗಟ್ಟಿನ ಕೊರತೆಯೇ ಇಷ್ಟು ಹೀನಾಯ ಸೋಲಿಗೆ ಕಾರಣವಾಯಿತು. ಬಿಜೆಪಿಯವರು ಕೊಟ್ಟ ಗ್ಯಾರಂಟಿಗಳನ್ನ ನಂಬಲು ರೆಡಿ ಇದ್ದ ಜನ ಕಾಂಗ್ರೆಸ್ ಆರ್ಜೆಡಿ ಗ್ಯಾರಂಟಿಗಳನ್ನ ನಂಬೋಕೆ ರೆಡಿ ಇರಲಿಲ್ಲ.
ಇದಿಷ್ಟೇ ಅಲ್ಲ, ರಾಹುಲ್ ಗಾಂಧಿ, ತೇಜಸ್ವಿ ನಡೆಸಿದ ವೋಟ್ ಚೋರಿ ಕ್ಯಾಂಪೇನ್ಗೆಲ್ಲ ಜನ ತಲೆ ಕೆಡಿಸಿಕೊಳ್ಳಲಿಲ್ಲ. ಕಾಂಗ್ರೆಸ್ ಆರ್ಜೆಡಿ ಒಳಜಗಳಕ್ಕೆ ಬೇಸತ್ತ ಜನ ಈ ಸಲ ಮನ್ನಣೆ ಕೊಡಲಿಲ್ಲ. ಮಹಾಘಟಬಂಧನ್ ಗ್ಯಾರಂಟಿಗಳನ್ನ ಈ ಸಲ ಬಿಹಾರದ ಮತದಾರರು ನಂಬೋ ಸ್ಥಿತಿಯಲ್ಲಿರಲಿಲ್ಲ. ಇನ್ನು ಪ್ರಧಾನಿ ಮೋದಿ ತಾಯಿ ಬಗ್ಗೆ ಕೈ ಮುಖಂಡ ಕೆಟ್ಟ ಪದ ಬಳಸಿದ್ರೂ ರಾಹುಲ್ ಗಾಂಧಿ, ತೇಜಸ್ವಿ ಯಾದವ್ ಖಂಡಿಸದೆ ಸುಮ್ಮನಿದ್ದುದನ್ನ ಮಹಿಳೆಯರು ಸಹಿಸಲಿಲ್ಲ. ಬಿಹಾರ ಎಲೆಕ್ಷನ್ ಹೊತ್ತಲ್ಲೇ ಸನಾತನ ಧರ್ಮದ ಅವಹೇಳನ ಹೇಳಿಕೆಗಳು, ಬಿಹಾರ ಎಲೆಕ್ಷನ್ ಟೈಮ್ನಲ್ಲೇ ಆರ್ಎಸ್ಎಸ್ ಬಗ್ಗೆ ಸೃಷ್ಟಿಸಿದ ವಿವಾದಗಳು ಕೂಡ ಇಂಡಿಯಾ ಒಕ್ಕೂಟಕ್ಕೆ ಮೈನಸ್ ಆಗ್ತಾ ಹೋಯಿತು. ಇನ್ನು ಎಸ್ಐಆರ್ ವಿರೋಧಿಸಿ ವಲಸಿಗರ ಬಗ್ಗೆ ಸಾಫ್ಟ್ ಕಾರ್ನರ್ ತೋರಿಸಿದ್ದು, ಸೀಟು ಹಂಚಿಕೆ ಜಗಳದಲ್ಲೇ ಕೊನೆಯವರೆಗೂ ಕಾಲಹರಣ ಆಗಿದ್ದು, ಕೊನೆಗೆ ಮುಸ್ಲಿಂ ಮತಗಳು ಘಟಬಂಧನ್ ಒಳಗೆ ಚದುರಿ ಹೋಗಿದ್ದು ಕೂಡ ಇಂಡಿಯಾ ಕೂಟದ ಹೀನಾಯ ಸೋಲಿಗೆ ಕಾರಣವಾಯಿತು. ಇನ್ನು ಬಿಹಾರದ ಎರಡನೇ ಹಂತದ ಮತದಾನದ ಹೊತ್ತಲ್ಲೇ ದೆಹಲಿಯಲ್ಲಿ ಬಾಂಬ್ ಸ್ಫೋಟವಾಯಿತು. ಇದನ್ನ ಬಿಜೆಪಿಯವರೇ ಮಾಡಿಸಿದ್ದು ಅಂತ ಕಾಂಗ್ರೆಸ್ ನಾಯಕರು ಪ್ರಶ್ನಿಸಿದ್ದನ್ನೇ ಬಿಜೆಪಿಯವರು ಬಂಡವಾಳ ಮಾಡಿಕೊಂಡ್ರು. ಕಾಂಗ್ರೆಸ್ಗೆ ಪಾಕಿಸ್ತಾನದ ಮೇಲೆ ಪ್ರೀತಿ, ತೇಜಸ್ವಿ ಯಾದವ್ಗೆ ಕಾಂಗ್ರೆಸ್ ಮೇಲೆ ಪ್ರೀತಿ, ಇಂಥವರು ಅಧಿಕಾರಕ್ಕೆ ಬಂದ್ರೆ ಮತ್ತೆ ಬಿಹಾರದಲ್ಲಿ ಜಂಗಲ್ ರಾಜ್ ಆಡಳಿತ ಬರುತ್ತೆ, ಮಹಿಳೆಯರ ಮೇಲೆ ಅತ್ಯಾಚಾರ ನಡೆಯುತ್ತೆ ಅಂತ ಬಿಜೆಪಿಯವರು ಮಾಡಿದ ಪ್ರಚಾರವೂ ಎನ್ಡಿಎಗೆ ಲಾಭ ತಂದುಕೊಟ್ರೆ ಕಾಂಗ್ರೆಸ್ ಅಂಡ್ ಟೀಮ್ಗೆ ಹೀನಾಯ ಸೋಲು ತಂದಿಡ್ತು. ಬಿಹಾರ ರಾಜಕೀಯ ಇತಿಹಾಸದಲ್ಲೇ ಮೊದಲ ಸಲ ಬಿಜೆಪಿ ನಂಬರ್ ಒನ್ ಪಕ್ಷವಾಗಿ ಹೊರಹೊಮ್ಮಿದೆ. ಜೆಡಿಯು ಎರಡನೇ ಸ್ಥಾನದಲ್ಲಿದೆ. ಒಟ್ಟಾರೆ ಡಬಲ್ ಸೆಂಚುರಿ ಬಾರಿಸಿ ಬಿಹಾರದಲ್ಲಿ ಎನ್ಡಿಎ ಸರ್ಕಾರ ರಚಿಸೋದು ಫೈನಲ್ ಆಗಿದೆ. ಬಿಹಾರದಲ್ಲಿ ಇಷ್ಟು ದೊಡ್ಡ ಗೆಲುವು ತಂದುಕೊಟ್ಟಿದ್ದಕ್ಕೆ ಪ್ರಧಾನಿ ಮೋದಿ, ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಸೇರಿ ಎಲ್ಲರೂ ಬಿಹಾರ ಜನರಿಗೆ ಧನ್ಯವಾದ ಹೇಳಿದ್ರು. ದೆಹಲಿ ಬಿಜೆಪಿ ಕಚೇರಿಯಲ್ಲಿ ಭರ್ಜರಿ ಸಂಭ್ರಮಾಚರಣೆ ನಡೆಯಿತು.
मोदी, दोनों हाथ उठा के नरेंद्र मोदी, नरेंद्र मोदी, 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 मोदी।
ಇನ್ನು ಪ್ರಧಾನಿ ಮೋದಿ ಬಿಹಾರ ಜನರಿಗೆ ಧನ್ಯವಾದ ತಿಳಿಸಿದ್ರು. ಎನ್ಡಿಎ ರಾಜ್ಯಕ್ಕೆ ಸರ್ವತೋಮುಖ ಅಭಿವೃದ್ಧಿಯನ್ನ ಒದಗಿಸಿದೆ. ನಮ್ಮ ಹಿಂದಿನ ಸಾಧನೆ ಮತ್ತು ರಾಜ್ಯವನ್ನ ಹೊಸ ಎತ್ತರಕ್ಕೆ ಕೊಂಡೊಯ್ಯುವ ನಮ್ಮ ದೂರದೃಷ್ಟಿಯ ಆಧಾರದ ಮೇಲೆ ಜನರು ನಮಗೆ ಮತ ಹಾಕಿದ್ದಾರೆ. ಈ ಅಪ್ರತಿಮ ವಿಜಯಕ್ಕಾಗಿ ಸಿಎಂ ನಿತೀಶ್ ಕುಮಾರ್ ಜಿ ಮತ್ತು ಎನ್ಡಿಎ ಕುಟುಂಬದ ನಮ್ಮ ಮಿತ್ರರಾದ ಚಿರಾಗ್ ಪಾಸ್ವಾನ್ ಜಿ, ಜಿತಿನ್ ರಾಮ್ ಮಾಂಝಿ ಜಿ ಮತ್ತು ಉಪೇಂದ್ರ ಕುಶ್ವಾಹ ಜಿ ಅವರನ್ನ ಅಭಿನಂದಿಸಿದ್ರು. ಜೊತೆಗೆ ಕಾಂಗ್ರೆಸ್ ಅಂಡ್ ದೋಸ್ತಿಗಳನ್ನೂ ತರಾಟೆಗೆ ತಗೊಂಡ್ರು.
बिहार के लोगों ने विकसित बिहार के लिए मतदान किया है। बिहार के लोगों ने समृद्ध बिहार के लिए मतदान किया है। बिहार के लोगों से एनडीए को प्रचंड विजय दिलाने का आग्रह किया था। बिहार की जनता ने मेरा ये आग्रह भी माना। ये कांग्रेस मुस्लिम लीगी माओवादी कांग्रेस है, ये एमएमसी है और कांग्रेस का पूरा एजेंडा अब इसी पर चलता है। और इसलिए अब कांग्रेस के भीतर भी एक अलग धड़ा पैदा हो रहा है।
ಒಟ್ಟಾರೆ ಬಿಹಾರದಲ್ಲಿ ಬಿಜೆಪಿಗೆ ಅಭೂತಪೂರ್ವ ಗೆಲುವು ಸಿಕ್ಕಿದೆ. ಬಿಹಾರದ ಜನರಿಗೀಗ ಎನ್ಡಿಎ ಮೈತ್ರಿಕೂಟ ಕೊಟ್ಟ ಆಶ್ವಾಸನೆಗಳನ್ನ ಈಡೇರಿಸುವ ಕೆಲಸ ಮಾಡಿ ಜನರ ನಂಬಿಕೆ ಉಳಿಸ್ಕೊಳ್ಬೇಕು ಅಷ್ಟೇ. Bureau report, news eighteen.
ಬಿಹಾರದ ಜನ ಮತ್ತೆ ಮೋದಿ, ನಿತೀಶ್ ಕುಮಾರ್ಗೆ ಜೈಕಾರ ಹಾಕಿದ್ದಾರೆ. ಆದ್ರೆ ಜನ ಜೈಕಾರ ಹಾಕಿಲ್ಲ, ಇದು ವೋಟ್ ಚೋರಿ, ಮತ ಪರಿಷ್ಕರಣೆ ಹೆಸರಲ್ಲಿ ಮಾಡಿದ ಮೋಸ ಅಂತಿದ್ದಾರೆ ಕಾಂಗ್ರೆಸ್ ನಾಯಕರು. ಕಾಂಗ್ರೆಸ್ ನಾಯಕರ ಮಾತಿಗೆ ಬಿಜೆಪಿಯವರು ತಿರುಗೇಟು ಕೊಡೋದನ್ನು ಮಾತ್ರ ಮರೀಲಿಲ್ಲ.
ಎನ್ಡಿಎ ವರ್ಸಸ್ ಐಎನ್ಡಿಐಎ ಅಲ್ಲ, ಜ್ಞಾನೇಶ್ ಕುಮಾರ್ ವರ್ಸಸ್ ಮತದಾರ. ಎಸ್ಐಆರ್ ವೋಟ್ ಚೋರಿಯಿಂದಲೇ ಬಿಜೆಪಿಗೆ ಜಯ.
ವೋಟ್ ಚೋರಿಗೂ ಇಲ್ಲೂ ಚೋರಿ ಮಾಡಿದಾರಲ್ಲ.
ಕರ್ನಾಟಕದಲ್ಲಿ ವೋಟ್ ಚೋರಿ ಆಗಿದೆ, ನೂರ ಮೂವತ್ತಾರು ಹೆಂಗ್ ಬಂತು?
ಎಲೆಕ್ಷನ್ ಕಮಿಷನ್ ಅದ್ಭುತವಾದ ಸಾಧನೆ ಮಾಡಿದ್ದಾರೆ.
ಕಾಂಗ್ರೆಸ್ನಿಂದ ಬಹಳ ದೊಡ್ಡ ಪ್ರಮಾಣದಲ್ಲಿ ಕಪ್ಪು ಹಣ ಬಿಹಾರಿಗೆ ಹೋಗಿತ್ತು.
ವೋಟ್ ಚೋರಿ ಮಾಡಲಾರ್ದ ಅವ್ರು ಗೆಲ್ಲಕ್ಕೆ ಸಾಧ್ಯನೇ ಇಲ್ಲ.
ರಾಹುಲ್ ಗಾಂಧಿ ಮುಣುಗೋದರಲ್ಲಿ ಮತ್ತು ಮುಣುಗಿಸುವುದರಲ್ಲಿ ಎಕ್ಸ್ಪರ್ಟ್.
ಸೋಲಿನ ಪರಾಮರ್ಶೆ ಮಾಡಿಕೊಳ್ಳುವಾಗಲೇ ಎಸ್ಐಆರ್ ವೋಟ್ ಚೋರಿಯತ್ತ ಮತ್ತೆ ಬೊಟ್ಟು ಮಾಡಿದೆ ಕಾಂಗ್ರೆಸ್. ಮತದಾರರ ವಿಶೇಷ ಪರಿಷ್ಕರಣೆಯಿಂದಾಗಿ ಬಿಜೆಪಿಗೆ ಲಾಭವಾಗಿದೆ ಅನ್ನೋದು ಕಾಂಗ್ರೆಸ್ ಆರೋಪ. ಚುನಾವಣಾ ಆಯೋಗವನ್ನ ಬಿಜೆಪಿ ದುರ್ಬಳಕೆ ಮಾಡಿಕೊಂಡಿದೆ ಅಂತಾರೆ ಕಾಂಗ್ರೆಸ್ ನಾಯಕರು. ಇದು ಎನ್ಡಿಎ ವರ್ಸಸ್ ಐಎನ್ಡಿಐಎ ಅಲ್ಲ, ಜ್ಞಾನೇಶ್ ಕುಮಾರ್ ವರ್ಸಸ್ ಮತದಾರ. ಬಿಜೆಪಿಗೆ ಅನುಕೂಲ ಆಗುವಂತೆಯೇ ಪರಿಷ್ಕರಣೆ ಆಗಿದೆ ಎಂಬುದು ಕಾಂಗ್ರೆಸ್ ವಿಶ್ಲೇಷಣೆ. ಎಸ್ಐಆರ್ ಜೊತೆ ಜೊತೆಗೆ ವೋಟ್ ಚೋರಿಯಿಂದಲೂ ಬಿಜೆಪಿಗೆ ಗೆಲುವು ಎಂಬುದು ಕಾಂಗ್ರೆಸ್ ನಾಯಕರ ನೇರ ಆರೋಪವಾಗಿದೆ.
ವೋಟ್ ಚೋರಿಗೂ ಇಲ್ಲೂ ಚೋರಿ ಮಾಡಿದಾರಲ್ಲ, ವೋಟ್ ಚೋರಿಗೂ ಇಲ್ಲೂ ಚೋರಿ ಮಾಡಿದಾರಲ್ಲ.
ಕರ್ನಾಟಕದಲ್ಲಿ ವೋಟ್ ಚೋರಿ ಆಗಿದ್ದಾರೆ, ನೂರ ಮೂವತ್ತಾರು ಹೆಂಗ್ ಬಂತು? ಅವಾಗ ವೋಟ್ ಚೋರಿ ಆಗಲ್ಲ, ಇವಾಗ ಮಾತ್ರ ವೋಟ್ ಚೋರಿ. ಎಲೆಕ್ಟ್ರಾನಿಕ್ ವೋಟಿಂಗ್ ಮಿಷನ್ ಸರಿ ಇಲ್ಲ.
ಎನ್ಡಿಎ ವಿರುದ್ಧ ಇದ್ದಾರೆ ಅವರು. ಮತ ಚಲಾವಣೆ ಮಾಡಬಾರದು ಅನ್ನೋ ಮೂಲ ಉದ್ದೇಶದಿಂದವೇ ಇವರು ಅರವತ್ತೈದು ಲಕ್ಷ ಜನಗಳನ್ನ ಮತದಾರರ ಪಟ್ಟಿಯಿಂದ ಕೈಬಿಟ್ಟಿರ್ತಕ್ಕಂಥದ್ದು. ಎಲೆಕ್ಷನ್ ಕಮಿಷನ್ ಅದ್ಭುತವಾದ ಸಾಧನೆ ಮಾಡಿದ್ದಾರೆ, ಅವರಿಗೆ ಅಭಿನಂದನೆಗಳು.
ಕಾಂಗ್ರೆಸ್ನಿಂದ ಬಹಳ ದೊಡ್ಡ ಪ್ರಮಾಣದಲ್ಲಿ ಕಪ್ಪು ಹಣ ಬಿಹಾರಿಗೆ ಹೋಗಿದ್ದು. ತಾನು ಅಧಿಕಾರವನ್ನ ಉಳಿಸ್ಕೊಳ್ಬೇಕು ಅನ್ನುವ ಕಾರಣಕ್ಕೆ ಸಿದ್ದರಾಮಯ್ಯನವರು ಪ್ರತ್ಯೇಕವಾಗಿ ಬಿಹಾರದ ಚುನಾವಣೆಗೆ ಹಣವನ್ನು ಕಳಿಸಿದ್ದು. ನಾನು ಅಧಿಕಾರಕ್ಕೆ ಬರಬೇಕು ಅನ್ನುವ ಕಾರಣಕ್ಕೆ ಡಿ ಕೆ ಶಿವಕುಮಾರ್ ಅವರು ಬಿಹಾರದ ಚುನಾವಣೆಗೆ ಹಣವನ್ನು ಕಳಿಸಿದ್ದು. ಇವೆಲ್ಲವೂ ಕೂಡ ಇನ್ನು ತನಿಖೆಗಳಲ್ಲಿ ಗೊತ್ತಾಗಬೇಕಾಗಿದೆ.
ಜನರ ತೀರ್ಪನ್ನ ಸ್ವೀಕಾರವನ್ನ ಮಾಡಲೇಬೇಕು, ಮಾಡ್ತೀವಿ. ವೋಟ್ ಚೋರಿ ಮಾಡ್ಲಾರ್ದ ಅವ್ರು ಗೆಲ್ಲಕ್ಕೆ ಸಾಧ್ಯನೇ ಇಲ್ಲ.
ರಾಹುಲ್ ಗಾಂಧಿ ಮುಣುಗೋದರಲ್ಲಿ ಮತ್ತು ಮುಣುಗಿಸುವುದರಲ್ಲಿ ಎಕ್ಸ್ಪರ್ಟ್ ಆಗ್ಯಾರ. ತಾವು ಸ್ವತಃ ಮುಣುಗೋದಲ್ಲದೆ ಬೇರೆದವ್ರನ್ನು ಮುಣುಗಿಸ್ತಾರೆ.
ಎಲೆಕ್ಷನ್ ಕಮಿಷನ್ ಎಲೆಕ್ಷನ್ ಕಮಿಷನ್ ಆಗಿ ಉಳಿದಿಲ್ಲ, ಬಿಜೆಪಿ ಕಮಿಷನ್ ಆಗಿಬಿಟ್ಟಿದೆ.
ವೋಟ್ ಚೋರಿ ಅನ್ನೋದ್ರಲ್ಲಿ ಕೂಡ ಇವತ್ತು ರಾಹುಲ್ ಗಾಂಧಿ ಸಂಪೂರ್ಣವಾಗಿ ವಿಫಲರಾಗಿದ್ದಾರೆ. ಇವರ ವೋಟ್ ಚೋರಿಗೆ ತಕ್ಕ ಪಾಠವನ್ನ ಆಯಾ ರಾಜ್ಯಗಳ ಚುನಾವಣೆಗಳಲ್ಲಿ ಜನತೆ ಕೊಡ್ತದೆ ಅನ್ನುವಂಥದ್ದನ್ನು
ಅಲ್ಲಿ ನೋಡಿ, ನೀವು ಎಲೆಕ್ಷನ್ ಕಮಿಷನ್ ಅವ್ರದ್ದು ಎಸ್ ಐ ಆರ್ ತೆಗೆದು ನೋಡಿ ಎಷ್ಟು ಓಟ್ನ ಡಿಲೀಟ್ ಮಾಡಿದ್ದಾರೆ ಅಂತ. ಅದು ಮಾಡಿದ್ಮೇಲೆ ಹೇಗೆ ಅದು ಗೆಲ್ಲೋದಕ್ಕೆ ಸಾಧ್ಯ ಹೇಳಿ ನೋಡೋಣ.
ವೋಟ್ ಚೋರಿ ಅನ್ನುವಂಥ ಒಂದು ವಿಚಾರ ಅವ್ರ ಸೋಲನ್ನು ಮುಂಚೆನೆ ಒಪ್ಕೊಂಡ್ಬಿಟ್ಟಿರುವಂಥ ವಿಚಾರ.
ಬಿಹಾರ ಚುನಾವಣೆ ಮುಗೀತು, ಮುಂದೇನು ಅನ್ನೋದು ಇದೀಗ ರಾಜ್ಯ ಕಾಂಗ್ರೆಸ್ನಲ್ಲಿ ಮುನ್ನೆಲೆಗೆ ಬಂದಿರುವ ಚರ್ಚಾ ವಿಷಯ. ಬಿಹಾರದಲ್ಲಿ ಘಟಬಂಧನ್ಗೆ ಆಘಾತ, ಬದಲಾವಣೆ ಚರ್ಚೆಗಳಿಗೆ ಬ್ರೇಕ್ ಹಾಕಿದೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಕುರ್ಚಿ ಸೇಫ್ ಆಯ್ತಾ ಎಂಬ ವಿಶ್ಲೇಷಣೆಗಳಿಗೂ ಎಡೆ ಮಾಡಿಕೊಟ್ಟಿದೆ. ಬಿಹಾರದಲ್ಲಿ ನಿತೀಶ್ ಕುಮಾರ್ ನಾಯಕತ್ವ ಬೆಂಬಲಿಸಿದೆ ಹಿಂದುಳಿದ ವರ್ಗ. ಹಾಗಾಗೆ ಕರ್ನಾಟಕದಲ್ಲಿ ಸಿದ್ದರಾಮಯ್ಯಗೆ ಬೆನ್ನೆಲುಬಾಗಿರುವ ಅಹಿಂದ ವರ್ಗದ ವಿರೋಧ ಕಟ್ಟಿಕೊಳ್ಳಬೇಕಾದ ಹಿನ್ನೆಲೆಯಲ್ಲಿ ಸಿದ್ದು ನಾಯಕತ್ವ ಬದಲಾವಣೆ ಮಾಡುವ ಸಾಹಸಕ್ಕೆ ಕೈ ಹಾಕುವ ಸಾಧ್ಯತೆಗಳು ಕಡಿಮೆ ಅಂತಾನೆ ಹೇಳಲಾಗ್ತಿದೆ. ದೇಶದಲ್ಲಿ ಮೂರು ರಾಜ್ಯಗಳಲ್ಲಷ್ಟೇ ಕಾಂಗ್ರೆಸ್ಗೆ ಅಧಿಕಾರ ಇರೋದು. ಸಿದ್ದರಾಮಯ್ಯ ಕೆಳಗಿಳಿಸಿದ್ರೆ ಅಹಿಂದ ಮತಗಳು ವಿಭಜನೆಯಾಗುವ ಆತಂಕ ಎದುರಾಗಿದ್ದು, ಬಿಹಾರ ಫಲಿತಾಂಶದಿಂದ ಸಿದ್ದರಾಮಯ್ಯ ಸೇಫ್ ಎಂಬ ಚರ್ಚೆ ಕಾಂಗ್ರೆಸ್ ಪಡಸಾಲೆಯಲ್ಲೇ ಶುರುವಾಗಿದೆ.
ನೀವು ಸ್ಟ್ರಾಂಗ್ ಆದ್ರೆ ಸರ್ ಮತ್ತಷ್ಟು ಈ ರಿಸಲ್ಟ್ ಇಂದ ನೀವು.
ಯಾರು ಅದಕ್ಕೂ ಇದಕ್ಕೂ ಏನು ಸಂಬಂಧ?
ಅದಕ್ಕೇನು ಸಂಬಂಧ ಇಲ್ಲ.
ಇವತ್ತು ಸಿದ್ದರಾಮಯ್ಯ ಖುಷಿಯಾಗಿದ್ದಾರೆ. ನಾನು ನೋಡಿದೆ, ಖುಷಿಯಾಗಿ ಆನಂದವಾಗಿದ್ದಾರೆ, ಸಂತೋಷವಾಗಿದ್ದಾರೆ. ಆ ಚೇರ್ಗಳು ಕಾಲೆಲ್ಲ ಅಳ್ಳಾಡ್ತಾ ಇತ್ತಂತೆ, ಅದಕ್ಕೆಲ್ಲ ಇವತ್ತು ಫೆವಿಕೋಲ್ ಹಾಕಿ ಗಟ್ಟಿ ಮಾಡಿಸ್ಕೊಂಡು ಅವ್ರಿಗೂ ಫೆವಿಲು ಹಾಕ ಹಾಕೊಂಡು ಕೂತ್ಕೊಂಬಿಟ್ಟವ್ರು ಮಳೆ ಹೊಡ್ಕೊಂಡು ಇವಾಗ.
ಇನ್ನು ಬಿಜೆಪಿ ಮನೆಯಲ್ಲೂ ಬದಲಾವಣೆ ಗಾಳಿ ಬೀಸುತ್ತಿದೆ. ಪೂರ್ಣಾವಧಿ ರಾಜ್ಯಾಧ್ಯಕ್ಷರಿಲ್ಲದೆ ಕಂಗೆಟ್ಟಿರುವ ಬಿಜೆಪಿ ಭಿನ್ನಮತಕ್ಕೆ ತೆರೆ ಎಳೆದು ಕ್ರಾಂತಿಕಾರಿ ಬದಲಾವಣೆ ಮಾಡುತ್ತಾ ಎಂಬ ಕುತೂಹಲ ಮೂಡಿದೆ. Bureau report, news eighteen.
ಕರುನಾಡಿನ ವೃಕ್ಷಮಾತೆ ಸಾಲುಮರದ ತಿಮ್ಮಕ್ಕ ಕೊನೆ ಉಸಿರೆಳೆದಿದ್ದಾರೆ. ವಯೋಸಹಜ ಕಾಯಿಲೆಯಿಂದ ಬಳಲ್ತಾ ಇದ್ದ ಹಿರಿಯ ಜೀವ ನೂರ ಹದಿನಾಲ್ಕನೇ ವಯಸ್ಸಿಗೆ ಉಸಿರು ನಿಲ್ಲಿಸಿದೆ. ಸಾಲುಮರದ ತಿಮ್ಮಕ್ಕ ಸಾಯುವ ಮೊದಲು ಕನ್ನಡಿಗರಿಗೆ ಒಂದು ದೊಡ್ಡ ಸಂದೇಶವನ್ನು ಕೊಟ್ಟು ಹೋಗಿದ್ದಾರೆ. ಸಾಲು ಮರದ ತಿಮ್ಮಕ್ಕ ಹಸಿರನ್ನೇ ಉಸಿರಾಗಿಸಿಕೊಂಡ ವನದಾತೆ, ಸಾವಿರಾರು ಮರಗಳ ಪಾಲಿನ ಮಹಾಮಾತೆ, ಮರಗಳನ್ನು ಮಕ್ಕಳಂತೆ ಸಾಕಿದ ಕಲಿಯುಗದ ವೃಕ್ಷಮಾತೆ. ಇವರ ಬಗ್ಗೆ ಎಷ್ಟು ಹೊಗಳಿದ್ರೂ ಸಾಲಲ್ಲ ಬಿಡಿ. ಮಕ್ಕಳಿಲ್ಲದ ಈ ತಾಯಿಗೆ ಮರಗಳೇ ಮಕ್ಕಳಾಗಿದ್ವು. ರಸ್ತೆಯುದ್ದಕ್ಕೂ ನೂರಾರು ಮರಗಳನ್ನ ನೆಟ್ಟು ಮಕ್ಕಳಂತೆ ಲಾಲನೆ ಪಾಲನೆ ಮಾಡಿದ್ರು. ತಮ್ಮ ಬದುಕಿನುದ್ದಕ್ಕೂ ಮರಗಳ ರಕ್ಷಣೆಗಾಗಿಯೇ ಪ್ರಾಣವನ್ನ ಪಣಕ್ಕಿಟ್ರು. ಇಂತಹ ಮಹಾಮಾತೆ ಇವತ್ತು ಕೊನೆ ಉಸಿರೆಳೆದಿದ್ದಾರೆ. ಹಸಿರೇ ಉಸಿರು ಅಂದಿದ್ದ ಜೀವದಾತೆಯ ಯುಗಾಂತ್ಯವಾಗಿದೆ. ಶತಾಯುಷಿ ತಿಮ್ಮಕ್ಕಾಗೆ ಮೇಲಿಂದ ಮೇಲೆ ಆರೋಗ್ಯದ ಸಮಸ್ಯೆ ಕಾಡ್ತಾನೇ ಇತ್ತು. ಹೀಗಾಗಿ ಆಗಾಗ ಆಸ್ಪತ್ರೆಗೆ ದಾಖಲಾಗ್ತಿದ್ರು. ಇತ್ತೀಚೆಗೆ ಉಸಿರಾಟದ ತೊಂದರೆ ಜಾಸ್ತಿ ಆಗಿದ್ರಿಂದ ಬೆಂಗಳೂರಿನ ಜಯನಗರದ ಅಪೋಲೋ ಆಸ್ಪತ್ರೆಯಲ್ಲಿ ದಾಖಲಾಗಿದ್ರು. ಇಷ್ಟು ದಿನ ಚಿಕಿತ್ಸೆ ಪಡಿತಾ ಇದ್ದವರು ಇವತ್ತು ಮಧ್ಯಾಹ್ನ ಕೊನೆ ಉಸಿರೆಳೆದಿದ್ದಾರೆ. ಆದರೆ ಸಾಯೋದಕ್ಕೂ ಮೊದಲು ಕರುನಾಡಿನ ಜನತೆಗೆ ಕೊನೆ ಸಂದೇಶವೊಂದನ್ನ ಕೊಟ್ಟು ಹೋಗಿದ್ದಾರೆ.
ಪ್ರೀತಿಯ ನನ್ನ ನಾಡಿನ ಜನತೆಗೆ ನಿಮ್ಮ ಪ್ರೀತಿಯ ಅಜ್ಜಿ ವೃಕ್ಷಮಾತೆ ಸಾಲು ಮರದ ತಿಮ್ಮಕ್ಕ ಮಾಡುವ ನಮಸ್ಕಾರಗಳು. ಈ ಜಗತ್ತಿನಲ್ಲಿ ಯಾವುದೂ ಶಾಶ್ವತವಲ್ಲ. ಇರುವಷ್ಟು ದಿನ ಯಾರಿಗೂ ತೊಂದರೆ ಹಿಂಸೆಯಾಗದಂತೆ ಪ್ರೀತಿಯಿಂದ ಬದುಕಿ, ಬಡವ, ಶ್ರೀಮಂತ, ಭಿಕ್ಷುಕ, ಅಸಹಾಯಕ ಅನ್ನದೇ ಎಲ್ಲರೂ ಒಂದೇ ತರಹ ಬದುಕಿ. ಜೊತೆಗೆ ಗೋಕಟ್ಟೆಗಳನ್ನ ಕಟ್ಟಿಸಿ, ಕೆರೆ ಕಟ್ಟಿಸಿ, ಮೂಕ ಪ್ರಾಣಿಗಳಿಗೆ ನೀರಿನ ವ್ಯವಸ್ಥೆ ಮಾಡಿಸಿ, ಹಣ್ಣು ಬಿಡುವ ಮರಗಳನ್ನ ಬೆಳೆಸಿ, ಹಕ್ಕಿ ಪಕ್ಷಿಗಳಿಗೆ ಆಧಾರವಾಗಿ. ಮನುಷ್ಯರೆಲ್ಲ ಒಂದೇ, ಹಸಿದವರಿಗೆ ಅನ್ನ ಕೊಡಿ. ನಾನು ಮಾಡಿದ ಗಿಡ ನೆಡುವ ಕಾರ್ಯವನ್ನ ನಿರಂತರವಾಗಿ ಮುಂದುವರಿಸಿ ಅಂತ ಭಾವನಾತ್ಮಕ ಸಂದೇಶ ಬರೆದಿಟ್ಟು ಹೋಗಿದ್ದಾರೆ.
ಕಾರ್ಡಿಯಾಲಜಿಸ್ಟ್, ಕ್ರಿಟಿಕಲ್ ಕೇರ್ ಇಂಟೆನ್ಸಿವಿಸ್ಟ್ ಎಲ್ಲರೂ ಇರ್ತಾರೆ. ಬಟ್ ಅನ್ಫಾರ್ಚುನೇಟ್ಲಿ ಲೈಕ್ ಏನೋ ಚಿಕಿತ್ಸೆ ಫಲಪ್ರದಾಯಕ ಆಗದಲ್ಲೇ ಮಲ್ಟಿ ಆರ್ಗನ್ ಫೇಲ್ಯೂರಿಂದ ಇವತ್ತು ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಅವರು ಮರಣ ಹೊಂದಿರ್ತಾರೆ.
ಸಾಲುಮರದ ತಿಮ್ಮಕ್ಕ ಅವರಿಗೆ ಮಕ್ಕಳಿಲ್ಲದ ಕಾರಣ ಒಬ್ಬ ಮಗನನ್ನ ಸಾಕು ಮಗನಾಗಿ ಸ್ವೀಕರಿಸಿದ್ರು. ಕೊನೆಗಾಲದಲ್ಲಿ ಮಗ, ಸೊಸೆ, ಮೊಮ್ಮಕ್ಕಳ ಜೊತೆ ಸಂತಸದ ಕ್ಷಣಗಳನ್ನ ಅನುಭವಿಸಿದ್ರು. ತಿಮ್ಮಕ್ಕನ ಸಾವಿನ ಬಗ್ಗೆ ಪ್ರತಿಕ್ರಿಯಿಸಿದ ಪುತ್ರ ಉಮೇಶ್ ವನಸಿರಿ, ಹುಳಿಕಲ್ ಗ್ರಾಮ ಹಾಗೂ ಬೇಲೂರಿನಲ್ಲಿ ಅಂತಿಮ ದರ್ಶನಕ್ಕೆ ಇಡ್ತೀವಿ, ನಂತರ ಬೆಂಗಳೂರಿಗೆ ವಾಪಸ್ ತಂದು ಇಲ್ಲೂ ಅಂತಿಮ ದರ್ಶನಕ್ಕೆ ವ್ಯವಸ್ಥೆ ಮಾಡ್ತೀವಿ ಅಂದ್ರು.
ಮರ ನೆಟ್ಟಿದಾರಲ್ಲ ಸರ್ ಹುಲಿಕಲ್ಲಲ್ಲಿ, ಅಲ್ಲೊಂದು ಗಂಟೆ ಸಾರ್ವಜನಿಕರ ದರ್ಶನ ಕಟ್ತೀವಿ ಸರ್ ಮರದ ಕೆಳಗೆ. ಅಜ್ಜಿ ಮರ ತುಂಬಾ ಪ್ರೀತಿ ಸರ್. ಮುಖ್ಯಮಂತ್ರಿಗಳ ಜೊತೆ ಮಾತಾಡಿ ಲಾಲ್ಬಾಗ್ ಅಥವಾ ಕಬ್ಬನ್ ಪಾರ್ಕಲ್ಲಿ ಎಲ್ಲಿ ಜಾಗ ಕೊಡ್ತಾರೆ ಅಲ್ಲಿ ಮಾಡ್ತೀವಿ ಸರ್, ಶಾಶ್ವತವಾಗಿ ಉಳಿಯಂಗೆ.
ಸಾಲುಮರದ ತಿಮ್ಮಕ್ಕನ ಸಾವಿನ ಸುದ್ದಿ ತಿಳಿತಾ ಇದ್ದಂತೆ ಸಿಎಂ ಸಿದ್ದರಾಮಯ್ಯ ಸೇರಿದಂತೆ ಹಲವು ಸಚಿವರು ಆಸ್ಪತ್ರೆಗೆ ಭೇಟಿ ನೀಡಿ ಅಗಲಿದ ಚೇತನಕ್ಕೆ ನಮನ ಸಲ್ಲಿಸಿದರು.
ಗಿಡಗಳನ್ನೇ ಮಕ್ಕಳು ಅಂತ ಸಾಕ್ತಾ ಇದ್ರು. ಅವರು ನೆಟ್ಟಿರ್ತಕ್ಕಂಥ ಮರಗಳು ಇವತ್ತು ಹೆಮ್ಮರವಾಗಿ ಬೆಳೆದಿದ್ದಾವೆ. ಅವರು ಒಬ್ಬ ದೊಡ್ಡ ಪರಿಸರವಾದಿ.
ಪ್ರಕೃತಿ ಬಗ್ಗೆ, ಪರಿಸರದ ಬಗ್ಗೆ, ಅರಣ್ಯದ ಬಗ್ಗೆ ಬಹಳಷ್ಟು ಕಳಕಳಿಯಿಂದ ಇಟ್ಟುಕೊಂಡು ಇವತ್ತು ಅವರೇನು ಸೇವೆ ಮಾಡಿದ್ದಾರೆ, ಅವರು ಅಜರಾಮರವಾಗಿದ್ದಾರೆ.
ಇಡೀ ದೇಶಕ್ಕೆ ಮಾದರಿ ಆಗೋ, ಇಡೀ ರಾಜ್ಯಕ್ಕೆ ಮಾದರಿ ಆಗುವಂಥ ಒಂದು ಸಸ್ಯವನ್ನು ಕಾಪಾಡುವಂಥ ಕೆಲಸವನ್ನು ಮಾಡಿದ ಪುಣ್ಯಾತ್ಮೆಯವಳು. ಆ ತಾಯಿಗೆ ಇವತ್ತು ದೈವಾಧೀನರಾಗಿದ್ದಾರೆ. ಅವರಿಗೆ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತೇಳಿ.
ಒಟ್ನಲ್ಲಿ ಮರಗಳನ್ನೇ ಮಕ್ಕಳಂತೆ ಸಾಕಿದ್ದ ಅಪರೂಪದ ಜೀವ ಕಣ್ಮರೆಯಾಗಿದೆ. ಅರಣ್ಯ ಸಂಪತ್ತೇ ದೇಶದ ಸಂಪತ್ತು ಅಂತ ಹೇಳಿದ ಹಿರಿಯ ಕೊಂಡಿ ನಮ್ಮನ್ನೆಲ್ಲ ಬಿಟ್ಟು ಹೊರಟಿದೆ. Bureau report, news eighteen. ಬೆಳಗಾವಿಯಲ್ಲಿ ಕಬ್ಬಿನ ಹೋರಾಟ ಮುಗಿದಿದ್ರೂ ವಿಜಯಪುರ, ಬಾಗಲಕೋಟೆಯಲ್ಲಿ ಅನ್ನದಾತರ ಆಕ್ರೋಶ ಕಡಿಮೆಯಾಗಿರಲಿಲ್ಲ. ರೈತರ ಆಕ್ರೋಶದ ಹೋರಾಟದ ಮಧ್ಯೆನೇ ಕೆಲವು ಕಿಡಿಗೇಡಿಗಳು ಸಕ್ಕರೆ ಕಾರ್ಖಾನೆಯಲ್ಲಿದ್ದ ಟ್ರ್ಯಾಕ್ಟರ್ಗಳಿಗೂ ಬೆಂಕಿ ಹಚ್ಚಿದ್ರು. ಹೋರಾಟ ದಾರಿ ತಪ್ಪುತ್ತಿದ್ದಂತೆ ಎಚ್ಚೆತ್ತ ಸರ್ಕಾರ ಮತ್ತು ಸಕ್ಕರೆ ಕಾರ್ಖಾನೆಯವರು ರೈತರ ಬೇಡಿಕೆಗೆ ಶರಣಾಗಿದ್ದಾರೆ.
ತಾಳ್ಮೆಯ ಕಟ್ಟೆಯೊಡೆದ್ರೆ ಏನಾಗುತ್ತೆ ಅನ್ನೋದಿಕ್ಕೆ ಈ ದೃಶ್ಯಗಳೇ ಸಾಕ್ಷಿ. ಸಮೀರ್ವಾಡಿಯ ಗೋದಾವರಿ ಕಾರ್ಖಾನೆಯಲ್ಲಿ ಬಿದ್ದಿದ್ದ ಬೆಂಕಿ ಸರ್ಕಾರದ ಪಾಲಿಗೂ ಕಾಡ್ಗಿಚ್ಚಾಗಿ ಪರಿಣಮಿಸಿತ್ತು. ಹೀಗಾಗಿ ಮುಧೋಳ, ಜಮಖಂಡಿ, ರಬಕವಿ ಬನಹಟ್ಟಿ ತಾಲೂಕುಗಳಲ್ಲಿ ನಿಷೇಧಾಜ್ಞೆ ಜಾರಿ ಮಾಡಿದ್ರು. ಆದರೂ ಕೂಡ ಕಬ್ಬು ಬೆಳೆಗಾರರು ಹೋರಾಟ ಕೈಬಿಟ್ಟಿರಲಿಲ್ಲ. ಹೀಗಾಗಿಯೇ ಸಂಧಾನ ಸೂತ್ರ ಹೆಣೆದ ಸರ್ಕಾರ ಸಚಿವರನ್ನ ಮುಂದೆ ಬಿಟ್ಟಿತ್ತು. ಸಕ್ಕರೆ ಸಚಿವ ಶಿವಾನಂದ ಪಾಟೀಲ್, ಉಸ್ತುವಾರಿ ಸಚಿವ ತಿಮ್ಮಾಪುರ್ ರೈತರ ಜೊತೆ ಸಭೆ ಮಾಡಿ ಎಲ್ಲರ ಮನವೊಲಿಸಿದ್ದಾರೆ. ನೂರು ಕೋಟಿ ಬಾಕಿ ಹಣದ ಜೊತೆಗೆ ರಿಕವರಿ ಆಧಾರ ಬಿಟ್ಟು ಪ್ರತಿ ಟನ್ ಕಬ್ಬಿಗೆ ಮೂರು ಸಾವಿರದ ಮುನ್ನೂರು ರೂಪಾಯಿ ಕೊಡಲು ಒಪ್ಪಿಗೆ ಸೂಚಿಸಿದ್ದಾರೆ.
ನಿನ್ನೆ ಇವತ್ತು ಅವ್ರ ಜೊತೆ ಸಂಧಾನ ಮೂಲಕ ಮಾತುಕತೆ ಮಾಡಿ ಇವತ್ತು ರೈತ ಹೋರಾಟಗಾರರು ಹಾಗೂ ಕಾರ್ಖಾನೆ ಮಾಲೀಕರನ್ನ ಕರೆದು ಇವತ್ತು ಸುಖಾಂತ್ಯ ಆಗಿದೆ. ಅವರಿಗೆ ನನ್ನ ವಿಶೇಷವಾದ ಅಭಿನಂದನೆ.
ಮೂರ್ ಸಾವಿರದ ಎರಡ್ನೂರ ಐವತ್ತು ರೂಪಾಯಿ ಮೊದಲನೇ ಕಂತು ಕೊಡ್ರಿ, ಆನಂತರ ಹಿಂದಾಡಿಸಿ ಅವ್ರದ್ದು ಐವತ್ತು ಅಟ್ಟ ಸರ್ಕಾರದ ಐವತ್ತು ಅಟ್ಟ ಬರಲಿ ಅಂತೇಳಿ ನಮ್ಮದು ವಿಚಾರ ಇತ್ತು. ಆದ್ರೆ ಅವ್ರು ಏನಂದ್ರು, ಇಲ್ಲ ಮೂರ್ ಸಾವಿರದ ಎರಡ್ನೂರು ರೂಪಾಯಿ ಫಸ್ಟ್ ಬಿಲ್ಲ, ಆ ನಂತರ ಅವ್ರದ್ದು ಐವತ್ತು ಅರವ ಅವ್ರದ್ದು ಐವತ್ತು ಎರಡನೇ ಬಿಲ್ಲ ಅಂತೇಳಿ ಅಂದ್ರು. ಅದಕ್ಕೆ ನಾವು ಒಪ್ಪಿದ್ವಿ.
ಗೋದಾವರಿ ಸಕ್ಕರೆ ಕಾರ್ಖಾನೆಗೆ ಬೆಂಕಿ ಬಿದ್ದಿದ್ದೇ ಬಿದ್ದಿದ್ದು. ಬಾಗಲಕೋಟೆಯ ಎಲ್ಲಾ ಕಾರ್ಖಾನೆ ಮಾಲೀಕರು ಥಂಡಾ ಹೊಡೆದಿದ್ದಾರೆ. ರೈತರ ಬೇಡಿಕೆಗೆ ಸಮ್ಮತಿ ಸೂಚಿಸಿದ್ದಾರೆ. ಈ ಬಗ್ಗೆ ಪ್ರತಿಕ್ರಿಯಿಸಿದ ಗೋದಾವರಿ ಸಕ್ಕರೆ ಕಾರ್ಖಾನೆಯ ಎಕ್ಸಿಕ್ಯೂಟಿವ್ ಡೈರೆಕ್ಟರ್ ಬಾಲಚಂದ್ರ ಭಕ್ಷಿ, ಸಿಎಂ ಸಿದ್ದರಾಮಯ್ಯರ ಮಾತಿನಂತೆ ಬೆಲೆ ನಿಗದಿ ಮಾಡಿದ್ದೇವೆ, ನಿನ್ನೆ ಅದ್ಯಾಕೆ ಹೀಗಾಯ್ತೋ ಗೊತ್ತಿಲ್ಲ ಎಂದಿದ್ದಾರೆ.
ರೈತರು ಇಷ್ಟು ಕೇಳಿಕತ್ತರು, ನೀವು ಮಾಡ್ರಿ, ಆಲ್ರೆಡಿ ನಮಗೆ ಸಾಕಷ್ಟು ತೊಂದರೆ ಅದ, ಬಟ್ ಅಂದರೂ ಮಾಡ್ರಿ ಅಂತ ಕೂಡಿಸಿ ಅದು ಮಾಡಿಕೊಂಡು ಎಲ್ಲರೂ ರೈತ ಬಾಂಧವರು ಒಪ್ಪಿಸಿ ನಾವು ಕಾರ್ಖಾನೆ ನಿನ್ನೆ ಹಿಡಿದು ಪ್ರಾರಂಭ ಮಾಡಿಬಿಟ್ಟಿವಿ.
ಇನ್ನು ಕಬ್ಬಿನ ಟ್ರಾಲಿಗೆ ಬೆಂಕಿ ಹಚ್ಚಿದವರ ವಿರುದ್ಧ ಪೊಲೀಸರು ತನಿಖೆ ಶುರು ಮಾಡಿದ್ದಾರೆ. ಈ ಬಗ್ಗೆ ಪ್ರತಿಕ್ರಿಯಿಸಿದ ರೈತ ಮುಖಂಡ ಚೂನಪ್ಪ ಪೂಜಾರಿ, ರೈತರ್ಯಾರೂ ಬೆಂಕಿ ಹಚ್ಚಿಲ್ಲ, ಇದು ಮೇಲ್ನೋಟಕ್ಕೆ ಪ್ರೀ ಪ್ಲಾನ್ನಂತೆ ಕಾಣುತ್ತಿದೆ ಅಂದ್ರು. ಇದೇ ವಿಷಯವಾಗಿ ಮಾತಾಡಿದ ಸಿಎಂ, ಕಬ್ಬು ಹೋರಾಟದ ಹಿಂದೆ ರಾಜಕೀಯ ಪ್ರಚೋದನೆ ಇತ್ತು ಅಂತ ಕಿಡಿಕಾರಿದ್ದಾರೆ.
ಯಾರು ಕಬ್ಬು ಸುಟ್ಟಾಕಿದ್ದಾರೆ, ಟ್ರ್ಯಾಕ್ಟರ್ಗಳನ್ನು ಸುಟ್ಟಾಕಿದ್ದಾರೆ, ಟ್ರಾಲಿಗಳನ್ನು ಸುಟ್ಟಾಕಿದ್ದಾರೆ ಅಂತ ಹೇಳಿ ವಿಚಾರಣೆ ಮಾಡಿಸೋಣ. ಯಾಕೆಂತಂದ್ರೆ ರೈತರು ನಾವು ಸುಟ್ಟಿಲ್ಲ ಅಂತ ಹೇಳ್ತಾರೆ. ಪ್ರಚೋದನೆ ಇದ್ದೇ ಇರ್ತದೆ. ಪ್ರಚೋದನೆ ಈ ಬಿಜೆಪಿ ಅವ್ರಿಗೆ ಬೇರೆ ಏನು ಕೆಲಸ ಇಲ್ಲ ಅಲ್ಲ, ಪ್ರಚೋದನೆ ಮಾಡೋದೇ ಕೆಲಸ ಅವ್ರಿಗೆ.
ತಾಳ್ಮೆ ಇರಲಿಲ್ಲ ಅಂತಂದ್ರೆ ಅನಾಹುತ ಯಾರು ಹಾಳಾಗ್ತಾರ. ಆ ಕಣ್ಣಾಗ ನೀರು ಬರ್ತೈತಿ ನಿನಗೆ. ಯಾಕಂದ್ರೆ ಆ ಟ್ಯಾಕ್ಟರ್ಗಳ ಪಾಪ ಹತ್ತು ಲಕ್ಷ ಗಂಟೆ ಸಾಲ ಮಾಡಿ ಆ ಸಾಲ ಹರಿದು ನಾಲ್ಕು ರೂಪಾಯಿ ನಮ್ಮ ಕುಟುಂಬಕ್ಕೆ ಉಳಿಲಿ ಅಂತೇಳಿ ಮಾಡಿರ್ತಾರ. ಟ್ಯಾಕ್ಟ್ರ್ ಸುಡುವುದು, ಗಾಡಿ ಕಬ್ಬು ಕೆಡುವುದು. ನಾವು ಕೂಡ ಬೆಳಗಾವಿ ಜಿಲ್ಲೆ ಒಳಗೆ ಒಂದು ಸಾವಿರ ಟ್ಯಾಕ್ಟ್ರ್ ತರಿಬೋದು, ಕೈ ಮುಗಿದ್ದು ಕಾಲು ಬಿದ್ದು ದಯವಿಟ್ಟು ಸಹಕರಿಸ್ರಿ ಅಂತೇಳಿ. ಒಂದು ಗಾಡಿ ಕೆಡಗುಡ್ಲಿಲ್ಲ, ಅದು ಕರ್ತವ್ಯ ಐತಿ, ನಮ್ಮ ಜವಾಬ್ದಾರಿ. ಟ್ಯಾಕ್ಟ್ರ್ ನಮ್ಮದಾವ.
ನಮ್ಮ ಮೇಲ್ನೋಟಕ್ಕೆ ಈ ಥರ ರೈತರು ವಾಹನಗಳಿಗೆ ರೈತರೇ ಬೆಂಕಿ ಹಚ್ಚಕ್ಕೆ ಸಾಧ್ಯ ಇಲ್ಲ ಅಂತ ಒಂದು ಆ, ಭಾವನೆಯಿಂದ ಆ ಮಾತು ಹೇಳಿದ್ದೀನಿ. ಬಟ್ ಯಾರು ಕಿಡಿಗೇಡಿಗಳಿದ್ದಾರೆ, ಅವ್ರು ಯಾರು ಬೆಂಕಿ ಹಚ್ಚಿದ್ದಾರೆ ಅವ್ರಿಗೆ ಮಾತ್ರ ಬಿಡೋದಿಲ್ಲ. ಇಲಾಖೆ ಯಾರಿದ್ರು ಅವ್ರಿಗೆ ಅವ್ರಿಗೆ ಮುಂದಿನ ದಿನಗಳಲ್ಲಿ ಕಠಿಣ ಕ್ರಮ ಕ್ರಮ ತಗೊಳ್ತೀವಿ.
ಇನ್ನು ವಿಜಯಪುರದಲ್ಲೂ ಕಬ್ಬಿಗೆ ದರ ನಿಗದಿ ಮಾಡಬೇಕು ಅಂತ ಹೋರಾಟ ಮಾಡುತ್ತಿದ್ದಾರೆ. ಆಲಮೇಲ ಪಟ್ಟಣದಲ್ಲಿ ರಸ್ತೆ ಬಂದ್ ಮಾಡಿದ ಹೋರಾಟಗಾರರು ಸರ್ಕಾರದ ವಿರುದ್ಧ ಘೋಷಣೆ ಕೂಗಿದ್ರು. ಒಟ್ನಲ್ಲಿ ಮುಧೋಳದಲ್ಲಿ ಧಗಧಗಿಸಿದ ಬೆಂಕಿ ತಣ್ಣಗಾಗಿದ್ದು, ಒಂದೊಂದೇ ಜಿಲ್ಲೆಯಲ್ಲೂ ಸಂಧಾನ ಸಭೆಗಳು ಸಕ್ಸಸ್ ಆಗ್ತಿವೆ. ಬಾಗಲಕೋಟೆಯಿಂದ ಮಂಜುನಾಥ್ ಜೊತೆ ಗುರುರಾಜ್, ನ್ಯೂಸ್ ಏಟೀನ್, ವಿಜಯಪುರ.
ಇವಿಷ್ಟು ಈ ಹೊತ್ತಿನ ಪ್ರಮುಖ ಸುದ್ದಿ. ನೋಡ್ತಾ ಇರಿ ನ್ಯೂಸ್ ಏಟೀನ್.